Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K twenty nine B two sev sorry seven zero double one. K twenty nine ಬಂದು ನಿಮಗೆ ಬಾಗಲಕೋಟೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero maxi truck plus vehicle ಆಗಿರುತ್ತೆ. ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ನೀವು. ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಎರಡು ಸಾವಿರದ ಹದಿನೆಂಟು ಮಾಡಲ್ಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ ಇದು. ಈ ಗಾಡಿ ಒಮ್ಮೆ ರೈಟ್ ವ್ಯೂ ಕೂಡ ನೋಡ್ಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ಎಫ್ ಸಿ ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲಿರುತ್ತೆ ಮತ್ತು ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ನೋಡೋದು, ರೈಟ್ನ ಫ್ರಂಟ್ ಫ್ರಂಟ್ ಟೈರ್ ನೋಡ್ಬೋದು ನೀವು. ನೈಲಾನ್ನ ಹೆವಿ ಟೈರ್ ಹಾಕ್ಸಿ ಫುಲ್ಲಿ ಬಟನ್ ಟೈರ್ ಇರುತ್ತೆ. ಬಟನ್ಸ್ ಕೂಡ ನೋಡ್ಬೋದು ನೀವು. ಹಾಗೆ ಬ್ಯಾಕ್ ಟೈರ್ ಕೂಡ ನೋಡ್ಬೋದು. ರೇಡಿಯಲ್ನ ಅಪೋಲೋದ ರೇಡಿಯಲ್ ಟೈರ್ ಹಾಕ್ಸಿರ್ತಾರೆ. ಇದು ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಹಾಗೆ ನಿಮಗೆ left tyre left side tyre ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಲೆಫ್ಟ್ ಸೈಡ್ ನೋಡೋ ಟೈರ್ ನೋಡೋದಾದ್ರೆ ನಿಮಗೂ ಇದು ಕೂಡ ನಿಮಗೆ ನೈಲನ್ನ ಹೆವಿ ಟೈರ್ ಹಾಕ್ಸಿರ್ತಾರೆ, ಫುಲ್ಲಿ ಬಟನ್ದು. ಫ್ರಂಟ್ ಟೈರ್ ಕೂಡ ನೈಲನ್ನ ಹೆವಿ ಟೈರೇ ಆಗಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಸ್ಪೇ ಸ್ಪೇರ್ ಟೈರ್ ಕೂಡ ಒರಿಜಿನಲ್ ಇರುತ್ತೆ. ಹಾಗೂ ಈ ಗಾಡಿಯ ಡೀಟೇಲ್ಸ್ ಹೇಳೋದಾದರೆ, ಎರಡು ಸಾವಿರದ ಹದಿನೆಂಟು ಮಾಡಲು, single owner, F C insurance fresh ಮಾಡಿಕೊಡ್ತಾರೆ. ಮತ್ತು ಈ ಗಾಡಿಗೆ ಆಲ್ ಒಂದು ಕೋಟ್ ಪೇಂಟ್ ಮಾಡಿ ಕೇರಳ ಡಿಸೈನಿಂಗ್ ಸ್ಟಿಕ್ಕರ್ ಮಾಡಿಸಿರ್ತಾರೆ. ನೋಡ್ಬೋದು ನೀವು. ನೋಡ್ಬೋದು, ಈ ಗಾಡಿ ಎಷ್ಟು ಗ್ರ್ಯಾಂಡಾಗಿ ಕಾಣ್ತೀರಂತ ನೋಡ್ಬೋದು. ಮತ್ತು ಈ- ಈ ಗಾಡಿಯು ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ documents Aadhaar card, PAN card, driving licence must ಆಗಿರುತ್ತೆ. ಫುಲ್ಲಿ ರೇಡಿಯಮ್ ಹಾಕಿ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೂ ನಿಮಗೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಮತ್ತು ಪವರ್ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ. ಒಮ್ಮೆ ಪವರ್ ಸ್ಟೇರಿಂಗ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. Bolero maxi truck power steering vehicle ಆಗಿರುತ್ತೆ. ನೋಡ್ಬೋದು, ಇಂಟೀರಿಯರ್ ಕೂಡ ನೋಡ್ಬೋದು ನೀವು. ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಡ್ಯಾಶ್ ಬೋರ್ಡು ಕೂಡ ನೋಡ್ಬೋದು ನೀವು. ಹಾಗೂ ರೂಫ್ ಟಾಪ್ ಕೂಡ ನೋಡ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು. ಸೀಟ್ ಕುಷನಿಂಗ್ ಕೂಡ ನಿಮಗೆ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ. ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇರುತ್ತೆ. ಒಮ್ಮೆ ಲೋವರ್ ಪಾರ್ಟ್ ಕೂಡ ನೋಡ್ಬೋದು. ಲೋವರ್ ಪಾರ್ಟ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಒಮ್ಮೆ ಈ ಗಾಡಿ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ.
ಇಂಜಿನ್ ನೋಡೋದಾದರೆ ನೀವು ತುಂಬ ನೀಟ್ ಕಂಡೀಷನಲ್ಲಿ ಕೂಡ ಇಂಜಿನ್ ಇರುತ್ತೆ. ಬಿ ಎಸ್ ಫೋರ್ ಇಂಜಿನ್ ಇರುತ್ತೆ ಇದು, ಬಿ ಎಸ್ ಸಿಕ್ಸ್ ಎಲ್ಲ. ಆಫ್ ಸೆನ್ಸರು ಇರುತ್ತೆ. Power steering power steering oil ಡಬ್ಬ ನೋಡಬಹುದು ನೀವು. ನೀವು ಬ್ಯಾಟ್ರಿ ಕೂಡ ಹಾಕ್ಸಿರುತ್ತೆ, ಆಮ್ರಾನ್ನ ಹೆವಿ ಬ್ಯಾಟ್ರಿ ಕೂಡ ಇರುತ್ತೆ ವೆಹಿಕಲಲ್ಲಿ. ಪೂರ್ತಿ ಒಮ್ಮೆ ವ್ಯೂ ಕೂಡ ನೋಡ್ಕೋಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲೇ ವೆಹಿಕಲ್ ಇರುತ್ತೆ. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಇನ್ನೊಮ್ಮೆ ಹೇಳಿದರೆ K twenty nine B seven zero double one, ಎರಡು ಸಾವಿರದ ಹದಿನೆಂಟು ಮಾಡಲು, single owner, F C insurance fresh ಮಾಡಿಕೊಡ್ತಾರೆ. ಅಲ್ಲಿ ಒರಿಜಿನಲ್ ಟೈರ್ಸ್ ಇರುತ್ತೆ ಹಾಗೂ ಗಾಡಿ ಒಂದು ಕೋಟ್ ಪೇಂಟ್ ಆಗಿರುತ್ತೆ ಮತ್ತು ಪವರ್ ಸ್ಟೇರಿಂಗ್ ಬೊಲೆರೋ ಮ್ಯಾಕ್ಸಿ ಟ್ರಕ್ನ ಪವರ್ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ. ಮ್ಯಾನುವಲ್ ಸ್ಟೇರಿಂಗ್ ಅಲ್ಲ, ಪವರ್ ಸ್ಟೇರಿಂಗ್ ವೆಹಿಕಲ್ಗೆ ತುಂಬ ಕೇಳ್ತಿರ್ತಾರೆ. ಮತ್ತು ಗಾಡಿ full neat neat and good ಕಂಡೀಷನಲ್ಲಿದೆ. Load body ಕೂಡ ತುಂಬ ನೋಡ್ಬೋದು ನೀವು. ಲೋಡ್ ಬಾಡಿ ಕೂಡ ಇನ್ನೊಮ್ಮೆ ತೋರಿಸ್ಕೊಡ್ತೀನಿ ನಿಮಗೆ. ಲೋಡ್ ಬಾಡಿ ಕೂಡ ಫುಲ್ಲಿ ಹೆವಿ ಸಿ ಚಾನಲಲ್ಲಿ ಮಾಡಿಸಿರ್ತಾರೆ. ಪೈಪೆಲ್ಲ ಇದು ಸಿ ಚಾನಲ್ ಹಾಕ್ಸಿರ್ತಾರೆ, ನೋಡ್ಬೋದು ನಿಮಗೆ. ಹೆವಿಯಾಗಿ ಇರುತ್ತೆ. ಹೆವಿಯಾಗಿ ಪ್ಲಾಟ್ಫಾರ್ಮ್ ಆಗಲಿ ಏನೇ ಆಗಲಿ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು, ನೋಡ್ಬೋದು ನೀವು. ಬ್ಯಾಕ್ ಡೋರ್ ಕೂಡ ಹೆವಿಯಲ್ಲೇ ಇರುತ್ತೆ. ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಲೋನ್ಗೆ ಬೇಕಾದ documents Aadhaar card, PAN card, driving licence ಮತ್ತು ಸಿಬಿಲ್ ಚೆನ್ನಾಗಿದ್ದಲ್ಲಿ ನಿಮಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Hindustan auto links Shivamogga, Hindustan auto links ಬಂದು ನಿಮಗೆ ಶಿವಮೊಗ್ಗದಲ್ಲೇ ಇರುತ್ತೆ, ಶಿವಮೊಗ್ಗ ಜಿಲ್ಲೆಯಲ್ಲೇ ಲೊಕೇಟೆಡ್ ಆಗಿರುತ್ತೆ, ಶಿವಮೊಗ್ಗದಲ್ಲಿರುತ್ತೆ. ಬಂದು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಪಡೆದು ಈ ಗಾಡಿ ಎಲ್ಲ ಟ್ರಯಲ್ ನೋಡಿ ನೀವು ಈ ಗಾಡಿ ಪರ್ಚೇಸ್ ಮಾಡ್ಬೋದು. ರೇಟ್ ಕೂಡ ನೀವು ಡಿಸ್ಪ್ಲೇಲಿ ಮೇಲ್ಗಡೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸು, ಪ್ರೈಸು ಕೂಡ ತಿಳ್ಕೊಳ್ಬೋದು. ಹಾಗೂ ಈ ಗಾಡಿಗೆ ಲೋನ್ ಕೂಡ ಮಾಡಿಕೊಡ್ತೀವಿ. ಗಾಡಿ ಮೇಲೆ ಯಾವುದೇ ಥರ ಲೋನ್ ಇರೋದಿಲ್ಲ, ಲೋನ್ ಎಲ್ಲ ಕ್ಲಿಯರ್ ಆಗಿರುತ್ತೆ, ಫುಲ್ ಕ್ಯಾಶಲ್ಲಿರುತ್ತೆ. ಲೋನ್ ಕೂಡ ಮಾಡಿಸ್ಕೊಡ್ತೀವಿ ನಾವೇ. ಹೀಗೆ ನಾವು ಇನ್ನೂ ಮುಂತಾದ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ, ಇನ್ನೂ ಬೇರೆ ಬೇರೆ ವೆಹಿಕಲ್ ಜೊತೆಗೆ ಬರ್ತಾ ಹೋಗ್ತೀನಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ಕೇಳ್ತಾ, ಬೆಲ್ ಐಕನ್ ಒತ್ತಿದ್ರೆ ನೀವು ತುಂಬ ಈಸಿ ಆಗುತ್ತೆ. ಯಾವುದೇ ಒಂದು ಗಾಡಿ ಬಂದರೆ ನಿಮಗೆ ತಲುಪುತ್ತೆ ಬೇಗ ಆಗಿ. ಹೀಗೆ ಇನ್ನು ಮತ್ತೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.